ನಮಸ್ಕಾರ ರೀ ನಾಗೇಶಣ್ಣವ್ರ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಾಗರಾಜಪ್ಪ ಕೆ.
ನಾಗರಾಜಪ್ಪ ಕೆ. ನಿಮ್ಮದು ನರ್ಸರಿ ಎಲ್ಲಿ ಬರುತ್ತೆ ರೀ?
ಕರ್ಜಿಗೆ ಒಳಗೆ ಬರ್ತೈತಿ.
ಕರ್ಜಗಿ ಒಳಗೆ ಬರುತ್ತಾ?
ಹ್ಞೂ.
ಯಾ ಕರ್ಜಗಿ ಅಂದ್ರೆ ಎಲ್ಲಿ ಬರುತ್ತೆ ರೀ ಇದು?
ಕರ್ಜಿಗಿಂದ ಹರ್ಷ ಡಾಬಾದಿಂದ ಮುಂದೆ ಹಾವೇರಿ ರೋಡು.
ಹಾವೇರಿ ರೋಡು.
ಹ್ಞೂ.
ಅಂದರೆ ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾನಾ?
ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು.
ಹೌದಾ?
ಹ್ಞೂ.
ಕರ್ಜಗಿ ಊರ ಹತ್ರ ಬರುತ್ತೆ.
ಹಾಂ, ಹೌದು.
ನೀವು ಏನೇನು ಇದು ಬೆಳಿತೀರಿ ಈಗ? ಸಸಿ ಮಾಡಿಕೊಡ್ತೀರಿ?
ನಾವು ಕ್ಯಾಬೇಜ್ ಮಾಡ್ತೀವಿ, ಆಮೇಲೆ ಚ ಗುಂಟೂರು ಚಿಲ್ಲಿ ಮಾಡ್ತೀವಿ, ಆಮೇಲೆ ಚೆಂಡು ಹೂ ಮಾಡ್ತೀವಿ, ಆಮೇಲೆ ಮುಳ್ಗಾಯಿ, ಟೊಮಟೊ, ಇಷ್ಟೆಲ್ಲ ಮಾಡಿಕೊಡ್ತೀವಿ ನಾವು.
ಹಾಂ ರೀ. ಹಾಂ. ಹಾಂ. ಹಾಂ ರೀ. ನಿಮ್ಗೆ ನಾವು ಏನು ರೈತರು ಯಾವ ಅಕ್ಕಿ ಹೇಳ್ತಾ ಹೇಳ್ತಾರೋ ಅವನ್ನ ಮಾಡಿಕೊಡ್ತೀರ?
ಹೌದು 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 ಹೌದು.
ಇವಾಗ ಅವರು ಅಗಿನ ಇವಾಗ ಯಾವ್ಯಾವ ಅಗಿ ಇದಾವೆ ನಿಮ್ಮ ನರ್ಸರಿಯಲ್ಲಿ?
ಈಗ ನಮ್ಮ ಹತ್ರ ಓನ್ಲಿ ಈಗ ಅವೈಲೇಬಲ್ ಚೆಂಡು ಹೂವು ಐತೆ.
ಚೆಂಡು ಹೂವು ಇದೆ.
ನಾವು ಯಾವ್ಯಾವ ಸೀಸನ್ಗೆ ಯಾವ್ಯಾವ ಮಾಡ್ಬೇಕಂತ ನಾವು ಅದನ್ನೇ ಮಾಡಿಕೊಡ್ತೀವಿ.
ಹಾಂ. ಅವ್ರು ರೈತರು ಏನು ಹೇಳ್ತಾರೋ ಅದನ್ನೇ ಮಾಡಿಕೊಡ್ತೀರಾ?
ಹಾಂ, ಈಗ ಇಷ್ಟು ದಿವಸ ಕ್ಯಾಬೇಜ್ ಮಾಡಿಕೊಟ್ಟಿವಿ. ಅದಕ್ಕಿಂತ ಮುಂಚೆ November, December, January, February, March, April ಮಟ್ಟ ಮೆಣ್ಸಿನ ಗಿಡ ಮಾಡಿಕೊಟ್ವಿ.
ಹಾಂ ರೀ. ಹಾಂ.
ಈಗ ಯಾವುದು ಕ್ಯಾಬೇಜ್ ಮಾಡಿಕೊಟ್ವಿ.
ಕ್ಯಾಬೇಜ ಮಾಡ್ತೀವಿ.
ಹಾಂ, ಈಗ ಚೆಂಡು ಹೂ ಸೀಸನ್ ಚೆಂಡು ಹೂ ಮಾಡಿಕೊಡ್ತಾ ಇದ್ವಿ.
ನೋಡೋಣ್ರಿ ಒಳಗೆ.
ಹಾಂ, ನೋಡ ಬರ್ರಿ.
ಎಷ್ಟು ವರ್ಷ ಆಯ್ತು ರೀ ನೀವು ಮಾಡಿಬಿಟ್ಟು?
ನಾವಿಲ್ಲಿಗಿಂದ ಆರು ವರ್ಷ ಆಯಿತು ಕರ್ಜಿಗೆ ಬಂದು.
ಕರ್ಜಿ ಬಂದು ಆರು ವರ್ಷ ಆಯ್ತು.
ಹಾಂ,
ನಿಮ್ದು ಪ್ರಾಪರ್ ಎಲ್ಲಿ ಇದ್ರಿ, ಯಾವ ಊರು ರೀ?
ನಾವು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆದವರು.
ದಾವಣಗೆರೆಯಿಂದ ಇಲ್ಲಿ ಬಂದ್ರಿ.
ಹಾಂ,
ಇವಾಗ ಇಲ್ಲಿ ಹಾಕಿದ್ರಲ್ರಿ ಇದು ಅಗಿ ಏನ್ರಿ ಇದು?
ಇದು ಚೆಂಡು ಹೂವಿನ ಸಸಿ.
ಚೆಂಡು ಸಸಿ ಇದು ರೈತರು ಕೊಟ್ಟಿರೋದಾ?
ಹಾಂ, ಇದು ರೈತರು ಕೊಟ್ಟಿರೋದು. ಹ್ಞೂ, ಈ ಕಡೆನೂ ರೈತರು ಕೊಟ್ಟಿರೋದು.
ಈ ಕಡೆಯಿಂದ ರೈತರು ಕೊಟ್ಟಿರೋದು.
ಅದು ರೈತರದೇ, ಇದು ರೈತರದೇ, ಇದು ರೈತರದೇ.
ಹಾಂ ಹಾಂ. ಈಗ ಎಷ್ಟು ರೈತರು ಎಲ್ಲ ಅವರೇ ಬೀಜ ತಂದು ಕೊಡ್ತಾರ ಹೆಂಗೆ?
ಹಾಂ, ಅವರೇ ಬೀಜ ತಂದು ಕೊಟ್ಟಾರೆ, ನಾವು ಸಸಿ ಬೆಳೆಸ್ಕೊಡೋದು.
ಸಸಿ ಬೇಯಿಸ್ಕೊಡೋದು ಹೆಂಗೆ ಹೆಂಗೆ ಟ್ರೇ ಮಾಡಿಕೊಡ್ತೀರಿ ಅದನ್ನ?
ಹ್ಞೂ, ನಲ್ವತ್ತು ರೂಪಾಯಿ ಟ್ರೈ ಮಾಡೀವಿ.
ಅವ್ರು ಬೀಜ ತಂದು ಕೊಟ್ರೆ ಅದರಲ್ಲಿ ಮತ್ತೆ ಹಾಕೋ ಗೊಬ್ಬರ ಅದು ಹೆಂಗೆ?
ನಲ್ವತ್ತು ರೂಪಾಯಿ ಟ್ರೈ ನಮ್ಮದೇ ಎಲ್ಲ.
ನಲ್ವತ್ತು ಆ ಗೊಬ್ಬರ ಎಲ್ಲ ನಿಮ್ಮದೇ,
ಔಷಧಿ, ಮೆಡಿಷನ್ ಮತ್ತೊಂದು ಮುಗ್ದೊಂದು ಎಲ್ಲ ನಾವೇ.
ನೀವೇ ಮಾಡ್ಕೊಂಡು ನಿಮ್ಗೆ ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ. ಈಗ ಇದು ನಮ್ಮದು, ಇದು ನಾವು ಸ್ವಂತಕ್ಕೆ ಹಾಕಿದ್ದೀವಿ.
ನೀವು ಸ್ವಂತಕ್ಕೆ ಹಾಕಿದ್ದೀರಾ?
ಹ್ಞೂ, ಇದು ಎರಡು ನೂರು ರೂಪಾಯಿ ಟ್ರೈ ಇದು.
ಹ್ಞೂ. ಇದು ಎರಡುನೂರು ರೂಪಾಯಿ ಟ್ರೇ.
ಹ್ಞೂ,
ಒಂದು ಟ್ರೇಯಲ್ಲಿ ಎಷ್ಟು ಅಗಿ ಬರ್ತಾವೆ ರೀ?
ತೊಂಬತ್ತೆಂಟು ಬೀಜ ಹಾಕ್ತೀವಿ.
ಹ್ಞೂ ರೀ.
ಬಟ್ ಕಂಪ್ನಿಯವ್ರು ಏನು ಮಾಡ್ತಾರೆ ಗೊತ್ತಾ, ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಜರ್ಮಿನೇಷನ್ ಕೊಡ್ತಾರೆ ಅವರು.
ಹಾಂ ಹಾಂ ಹಾಂ
ನಾವು ಅವರು ಜರ್ಮಿನೇಷನ್ ಕೊಟ್ಟಷ್ಟು ನಾವು ಹಾಕೋಕ್ಕಾಗಲ್ಲ.
ಹಾಂ
ಅರವತ್ತು ಪರ್ಸೆಂಟ್ ಜರ್ಮಿನೇಷನ್ ಕೊಡೋಕ್ಕಾಗಲ್ಲ.
ಹೌದು ರೀ.
ಬಟ್ ನಾವೇನಂದ್ರೆ ತೊಂಬತ್ತೆಂಟಕ್ಕೆ ತೊಂಬತ್ತೆಂಟು ಬೀಜನ ಹಾಕಿರ್ತೀವಿ.
ಹಾಂ ಹಾಂ.
ಬಟ್ ಅದು ಜರ್ಮಿನೇಷನ್ನು ಎಂಬತ್ತರಿಂದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಬಂದಿರುತ್ತೆ.
ಇವಾಗ ನೀವು ನೀವು ಹಾಕಿರೋದು ಇದು ಸ ಇದ್ರಿ
ಹಾಂ, ಇಂಡೋಸು tennis ball orange.
in in tennis ball orange.
ಹ್ಞೂ, ಎರಡು ರೂಪಾಯಿ ಟ್ರೈ ಕೊಡ್ತೀವಿ ನಾವು.
ಇದು ಹೆಂಗೆ ಟ್ರೇ ಕೊಡ್ತೀರಿ ನೀವು? ಎರಡುನೂರು ರೂಪಾಯಿ ಟ್ರೇ.
ಹ್ಞೂ,
ಇದರಲ್ಲಿ ಒಂದು ಟ್ರೇದಲ್ಲಿ ತೊಂಬತ್ತೆಂಟು ಸಸಿ ಇರ್ತಾವಂದ್ರಲ್ಲ?
ತೊಂಬತ್ತೆಂಟು ಬೀಜ ಹಾಕಿರ್ತೀವಿ.
ಹಾಂ ಹಾಂ.
ಬಟ್ ಅದ್ರಾಗೆ ಒಂದು ಹತ್ತು ಪರ್ಸೆಂಟ್ ಹೋಗಿರ್ತತೆ.
ಹತ್ತು ಪರ್ಸೆಂಟ್ ಹೋಗಿರುತ್ತೆ.
ಹಾಂ, ಜರ್ಮಿನೇಷನ್
ಹ್ಞೂ. ಒಂದು ಎಕರೆಗೆ ಎಷ್ಟು ಇದು ಬೇಕು ರೀ ಟ್ರೇ ಬೇಕಿದು?
ಒಂದು ಎಕರೆಗೆ ಒಂದು ಎಂಬತ್ತು ಟ್ರೈ ಬೇಕದು.
ಒಂದು ಎಕರೆಗೆ ಎಂಬತ್ತು ಟ್ರೇ.
ಹ್ಞೂ,
ಇವಾಗ ಇದು ಎಷ್ಟು ಹಾಕಿಂದ ಎಷ್ಟು ದಿವ್ಸಕ್ಕೆ ನೀವು ರೈತರಿಗೆ ಕೊಡ್ತೀರಿ ಇದು?
ಇಪ್ಪತ್ತೈದು ದಿವಸದಿಂದ ಮೂವತ್ತು ದಿವಸದೊಳಗೆ ಕೊಡ್ತೀವಿ ನಾವು.
ಇಪ್ಪತ್ತರಿಂದ ಮೂವತ್ತು ದಿವಸದೊಳಗೆ ಕೊಡ್ತೀರಿ.
ಹೌದು.
ರೈತರಿಗೆ ನಾವು ಅವರು ಬೆಳೆಸೋದಕ್ಕಿಂತನೂ ನೀವು ಬೆಳೆಸ್ಕೊಡ್ತೀರಲ್ಲ, ಯಾ ಅವ್ರಿಗೆ ಇದಕ್ಕೂ ಏನೋ ಇದು ಇರುತ್ತೆ ರೀ?
ಡಿಫ್ರೆನ್ಸ್ ಏನಂತಂದ್ರೆ ಅವರು ಹೊಲ್ದ ರೈತರು ಹೊಲ್ದಲ್ಲಿ ಹಾಕ್ತಾರೆ, ಅವ್ರಿಗೆ ಅವರು ಅವ್ರು ನಿರೀಕ್ಷಣೆ ಮಾಡಿದಷ್ಟು ಜರ್ಮಿನೇಷನ್ ಅಲ್ಲಿ ಬರಲ್ಲ.
ಹಾಂ ರೀ. ಹಾಂ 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 ರೀ.
ರೈತರು ಏನೋ ಪ್ಯಾಕೆಟ್ ಬೀಜ ತಗೊಂಡೋಗಿ ಅವರು ಅವ್ರ ಹೊಲದಲ್ಲಿ ಹಾಕ್ತಾರಲ್ಲ, ಅಷ್ಟು ಜರ್ಮಿನೇಷನ್ ಅವ್ರಿಗೆ ಸಿಗಲ್ಲ.
ಹಾಂ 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 ಹಿಂಗೆ
ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜರ್ಮಿನೇಷನ್ ಸಿಗ್ತದೆ ಅವ್ರಿಗೆ, ಹಂಡ್ರೆಡ್ ಪರ್ಸೆಂಟ್.
ನೈಂಟಿ ಪರ್ಸೆಂಟ್ ಜರ್ಮಿನೇಷನ್ ಸಿಗುತ್ತೆ. ಇವಾಗ ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಬೇಕು ರೀ ಇದು ಚೆಂಡು ಹೂವಿನ ಸ ಬೀಜ ರೀ?
ಒಂದು ಪ್ಯಾಕೆಟ್ ಬಂದು ಐದು ಗುಂಟೆಗೆ ಆಗ್ತತೆ.
ಒಂದು ಪ್ಯಾಕೆಟ್ ಬಂದು ಐದು ಗುಂಟೆಗೆ.
ಹ್ಞೂ ಅಂದರೆ ಆ ಯಾವ ಯಾವ ಕಂಪ್ನಿ ಮೇಲೆ ಒಂದು ಒಂದು ಕಂಪ್ನಿಯವರು ಒಂದು ಮುನ್ನೂರು ಮುನ್ನೂರು ಬೀಜ ಜಾಸ್ತಿ ಹಾಕಿರ್ತಾರೆ.
ಹಾಂ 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 ಹಾಂ
ಆ ಪ್ರತಿ ಸಾರಿ ಬರ್ತದ್ದು ಎಲ್ಲ ಹತ್ತೆ ಟ್ರೈ ಆಗ್ತದ್ದು, ಒಂದು ಸಾವಿರ ಬೀಜ ಆಗ್ತಿದ್ರು.
ಒಂದು ಸಾವಿರ ಬೀಜ ಹಾಕ್ತಿದ್ರು. ಹಾಂ
ಈಗ ಮುನ್ನೂರು ಬೀಜ ಎಕ್ಸ್ಟ್ರಾ ಹಾಕಿದ್ದಾರೆ.
ಹಾಂ ಹಾಂ
ಬಟ್ ಆ ಮುನ್ನೂರು ಬೀಜ ಎಕ್ಸ್ಟ್ರಾ ಏನಂತಂತಂದರೆ ಅದು ಜರ್ಮಿನೇಷನ್ ಬರಲ್ಲ ಅವರಿಗೆ.
ಹ್ಞೂ
ರೈತರು ಸಿಗದೆ ಹತ್ತು ಸಾವಿರಗೆ ಒಂದು ಸಾವಿರಗೆ ಸಿಗ್ತತೆ ಒಂದು ಪ್ಯಾಕೆಟ್ಗೆ,
ಹಾಂ ಒಂದು ಸಾವಿರಗೆ ಸಿಗುತ್ತೆ ರೀ.
ಒಂದೇ ಸಾವಿರ ಸಿಗೋದು. ಅವರ ಕಂಪ್ನಿಯವರು ನಾವು ಮುನ್ನೂರು ಬೀಜ ಎಕ್ಸ್ಟ್ರಾ ಹಾಕಿದ್ದೀವಿ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಅವ್ರಿಗೆ ಆ ರೈತರಿಗೆ ಅಷ್ಟು ಸಿಗಲ್ಲ ಸಿಗಲ್ಲ.
ಹಾಂ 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 ಅಷ್ಟು ಸಿಗೋಲ್ಲ. ಹಾಂ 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 ಅದು ಹೆಂಗೆ ಐತ್ರಿ ಕಂಪ್ನಿಯವ್ರು ಬರುತ್ತೆ ಅಂತ ಹೇಳ್ತಾರಲ್ಲ, ಕೇಳಿದ್ರೆ ಅವರು?
ಹ್ಞೂ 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 ಕಂಪ್ನಿಯವರು ಅವ್ರು ಹೇಳೋದೇ ಸಾವಿರದ ಮುನ್ನೂರು ಬೀಜ ಹಾಕ್ತೀವಂತ ಕಂಪ್ನಿಯವ್ರು ಹೇಳ್ತಾರೆ.
ಹ್ಞೂ ಹಾಂ ರೀ.
ಇಲ್ಲಿ ನಮ್ಮಲ್ಲಿ ಹುಟ್ಟೋದು ಸಾವಿರನೇ ಬೀಜ ಹುಟ್ಟೋದು.
ಸಾವಿರನೇ ಬೀಜ ಒಟ್ಟು.
ಹೌದು, ನಾವು ಪ್ರತಿಯೊಂದು ಒಂದು ಪ್ರತಿಯೊಂದು ಬೀಜನೂ ಎಣ್ಸೆಣ್ಸೆ ಹಾಕ್ತೀವಿ ನಾವು.
ನೀವು ಬೀಜ ಅದನ್ನು ಎಣ್ಸಿರಿ ಎಣ್ಸಿರ್ತೀರಾ? ಎಷ್ಟು ಬೀಜ ಇರ್ತದೆ ಒಂದು ಪ್ಯಾಕೆಟಲ್ಲಿ?
ಸಾವಿರದ ಮುನ್ನೂರು ಬೀಜ ಇರ್ತದೆ, ಹದಿಮೂರು ಟ್ರೈ ಆಗ್ತತೆ.
ಹಾಂ ಹಾಂ
ಆ ಹದಿಮೂರು ಟ್ರೈಯಲ್ಲಿ ಅವ್ರಿಗೆ ಸಿಗದೆ ಒಂದೇ ಸಾವಿರ ಬೀಜ, ಒಂದು ಸಾವಿರಗೆ ಸಿಗ್ತತೆ.
ಹಾಂ ಒಂದು ಒಂದು ಸಾವಿರಗೆ ಸಿಗ್ತೈತಿ.
ಹೌದೌದೌದು, ಯಾವುದೇ ಕಂಪ್ನಿ ಆಗಲಿ.
ಯಾವುದೇ ಕಂಪ್ನಿ ಆದರೂ ಸಹಿತ ಹಾಗೆ.
ಹೌದು,
ಮತ್ತು ಮೊದ್ಲೇಕ ಅದು ಸಾವಿರ ಬೀಜ ಇರುತ್ತಲ್ಲ, ಸಾವಿರ ಬೀಜ ಅವ್ರು ಕೊಟ್ಟಿರ್ತಾರಲ್ಲ, ಅದು
ಸಾವಿರ ಬೀಜ ಕೊಟ್ಟಾಗ ಅವ್ರಿಗೆ ಸಿಗದೆ ಎಂಟುನೂರು ಬೀಜ, ಎಂಟುನೂರು ಸಸಿ ಸಿಗ್ತತೆ.
ಅವ್ರು ಸಿಗೋದೇ ಎಂಟುನೂರು ಬೀಜ. ಅಂದರೆ ನಾವು ಎಷ್ಟೇ ಬೀಜ ತೊಗೊಂಡ್ರು ಸಹಿತ ಅದೊಂದು ten percent fifty less ಆಗೇ ಆಗುತ್ತೆ.
Ten percent twenty percent less ಅದೇ ಆಗ್ತತೆ.
ಹಾಂ ಹಾಂ ಹಾಂ
ಯಾವ ಕಂಪ್ನಿಯವರು ಪರ್ಫೆಕ್ಟ್ ಕೊಡೋದೇ ಇಲ್ಲ.
ಹಾಂ ಇವಾಗ ಇದು ಎಷ್ಟು ದಿನದ ಇದೆ ರೀ ಸಸಿ?
ಇದು ಇಪ್ಪತ್ತೈದು ದಿವಸ ಐತೆ.
ಇಪ್ಪತ್ತೈದು ದಿವಸದ್ದು.
ಹ್ಞೂ
ಇವಾಗ ಇದು ಹಚ್ಚಕ್ಕೆ ಬರುತ್ತಾ?
ಈಗ ಆಲ್ರೆಡಿ ಅವೈಲೇಬಲ್, ಹಚ್ಚಕ್ಕೆ ಬರ ರೆಡಿ ಐತಿ ಇದು.
ರೆಡಿ ಇದೆ.
ಹ್ಞೂ
ಇದು ಇನ್ನು ಎಷ್ಟು ದಿವಸದ ಮಟ್ಟ ಇದು ಆಗ್ಬೋದು ಇದು?
ಅಂದ್ರೆ ಇನ್ನೊಂದು ಐದಾರು ದಿವಸ.
ಇನ್ನೂ ಐದಾರು ದಿವಸ.
ಹ್ಞೂ
ಇನ್ನೂ ಐದಾರು ದಿವಸ ಆದಮೇಲೆ ಹಚ್ಚಲೇಬೇಕು.
ಹಚ್ಚಲೇಬೇಕು,
ಅವಾಗ ಹಚ್ಚಲೇ ಇನ್ನೂ ಒಂದು ವಾರ ಲೇಟ್ ಆಯಿತು ಅಂದರೆ
ಇಲ್ಲ ಅಂದ್ರೆ ಬರಲ್ಲ ಅದು.
ಒಂದು ಏನಾಗುತ್ತೆ, ಚಂಡಿ ಮುರಿದು ಹಚ್ಬೋದಲ್ಲ?
ಆ ಚಂಡಿ ಮುರಿದು ಹಚ್ಬೋದು.
ಚಂಡಿ ಮುರಿದು ಹಚ್ಬೋದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ಮ ಕೆಳಗಡೆ ಮಲ್ಚಿಂಗ್ ಹಾಕಿ ಇಟ್ಟಿವ, ಹಂಗಾಗಿ ಒಂದು ತಿಂಗಳು ಒಂದು ತಿಂಗಳು ಹತ್ತು ದಿವಸದ ಮೇಲೆ ಹಚ್ಬೋದು ಅವ್ರು.
ಹಾಂ ರೀ. ಇದನ್ನ ನೋಡೋಣ್ರಿ, ಒಂದು ಸಸಿ ಕಿತ್ಬಿಟ್ಟು ಇಲ್ಲಿ ಒಳಗಡೆ ಹಾಕಿರೋದು ಇದು ಯಾವ್ದು ರೀ ಇದು?
ಹಾಂ, ಕಿತ್ತು ನೋಡ್ರಿ.
ಗೊಬ್ಬರ ಬೇರೆ ಬೆಳೆ ಬೇರೆ ಬೆಳೆಗಳನ್ನೇ ಚೆನ್ನಾಗಿದೆ ರೀ.
ಹೌದು,
ಇದರಲ್ಲಿ ಏನು ಕೊಕೋ ಪಿಟ್ಟ ಏನಾರು ಹಾಕಿರೋದು ಇದು?
ಹಾಂ, ಕೋಕೋಪಿಟ್ಟೆ.
ಕೊಕೋ ಪಿಟ್ಟೆನಾ?
ಹ್ಞೂ
ಚೆನ್ನಾಗಿದಾವ್ರಿ ಸಸಿ ನಿಮ್ಮ ಇದರಲ್ಲಿನೂ.
ಹ್ಞೂ
ಮತ್ತು ಈ ಒಂದೊಂದು ದೊಡ್ಡ ಇದಾವಲ್ಲ, ಅವು ಹೆಂಗೆ ಇದೆ?
ಅದು ಕೆಳಗಡೆ ಅದು ನೆಲ ಸಿಕ್ಕಿದೆ ಅದಕ್ಕೆ.
ಹಾಂ, ನೆಲ ಸಿಕ್ಕಿದೆ.
ಹ್ಞೂ
ಅಂದರೆ ಅದು ಅಲ್ಲಿ ತೂತಾಗಿದ್ರೆ ಮಾತ್ರ ಹಂಗಾಗತ್ತೆ ರೀ, ಅದು ಹೈಟ್ ಆಗ್ತೈತಿ.
ಹಾಂ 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 ಹೈಟ್ ಆಗ್ತದೆ. ಹ್ಞೂ
ಇದು ಒಮ್ಮೆ ತಂದಿರ್ತೀರಲ್ಲ ಇದು ಇದನ್ನ,
ಒಂದು ಸಾರಿ ಕೋಕೋಪೀಟ್ ಹಾಕಿದ್ರೆ ಮತ್ತೊಂದು ಸಾರಿ ಯೂಸ್ ಮಾಡಲ್ಲ ನಾವು.
ಇದು ನೀವು ಪ್ಲಾಸ್ಟಿಕಿನ ಟ್ರೇ ತಂದಿರ್ತೀರಲ್ಲ, ಅದಕ್ಕೆ ಎಷ್ಟು ಸತ ನೀವು ಬೀಜ ಹಾಕ್ಬೋದು?
ಹ್ಞೂ ನಾವು ಈ ಕಡೆ ನಮ್ಮ ಏರಿಯಾದಲ್ಲಿ ನಾವು ಬರೀ ಡ್ರೈ ಕಿತ್ಕೊಡೋದ್ರಿಂದ, ಸಸಿ ಕಿತ್ಕೊಡೋದ್ರಿಂದ ಎರಡರಿಂದ ಮೂರು ಸಾರಿ ಯೂಸ್ ಮಾಡ್ತೀವಿ ಅಷ್ಟೇ.
ಹಾಂ,
ಅದ್ರ ಮೇಲೆ ಯೂಸ್ ಮಾಡಲ್ಲ ನಾವು.
ಎರಡು ಎರಡರಿಂದ ಮೂರು ಟೈಮ್ ಯೂಸ್ ಮಾಡ್ತೀರಾ.
ಅಷ್ಟೇ ಅಷ್ಟೇ ಅಷ್ಟೇ.
ಆಮೇಲೆ ಅವನು ಮತ್ತು ತಿಪ್ಪಿ ಒಗೆದಿರಿ.
ತಿಪ್ಪಿ ಒಗೆಯೋದೆ.
ಹಾಂ, ಹೊರಗಡೆ ಒಗಿತೀರ.
ಯಾಕೆಂದ್ರೆ ಈ ಸರಿ ಚೆಂಡು ಹೂ ಹಾಕಿದ್ವಾ, ಇನ್ನೊಂದು ಸರಿ ಕ್ಯಾಬೇಜ್ ಹಾಕಿದ್ವಾ, ಇನ್ನೊಂದು ಸರಿ ಟೊಮೆಟೊ ಹಾಕಿದ್ವಾ, ಅಲ್ಲಿ ಮುಗೀತು.
ಹ್ಞೂ ಹ್ಞೂ ಅಲ್ಲಿ ಮುಗೀತು.
ಮತ್ತೆ ನಾಲ್ಕನೇ ಸಾರಿ ಯೂಸ್ ಮಾಡಲ್ಲ ಅದನ್ನ.
ನಾಲ್ಕು ಅಂದ್ರೆ ಅದು ಏನಾಗುತ್ತೆ ನಾಲ್ಕನೇ ಸತ ಯೂಸ್ ಮಾಡಿದ್ರೆ?
ನಾಲ್ಕನೇ ಸಾರಿ ಯೂಸ್ ಮಾಡಿದ್ರೆ ವೈರಸ್ ಬರ್ತತೆ.
ವೈರಸ್ ಬರ್ತದೆ.
ಹ್ಞೂ ಅದ್ರ ದೃಷ್ಟಿಯಿಂದ ನಾವು ಯೂಸ್ ಮಾಡಲ್ಲ ಅದನ್ನ.
ಹಾಂ ಹಾಂ, ಒಂದು ಎರಡರಿಂದ ಮೂರು ಟೈಮ್ ಯೂಸ್ ಮಾಡ್ತೀರಿ.
ಹಾಂ, ಮೂರು ಟೈಮ್ ಅಷ್ಟೇ ಯೂಸ್ ಮಾಡೋದು.
ಹ್ಞೂ.
ಹ್ಞೂ
ಮತ್ತು ಇವಾಗ ಇಲ್ಲಿ ಹಾಕಿದಿರಲ್ಲ, ಇದು ಏನ್ರಿ ಇದು?
ಇದು ಟೊಮೆಟೊ.
ಇದು ಟೊಮೊಟೊ ಶಂಕರ್ದು.
ಹಾಂ, ಶಂಕರ್ ಟೊಮೆಟೊ. ಹ್ಞೂ
ಇದು ಎಷ್ಟು ದಿನಕ್ಕೆ ಬರುತ್ತೆ ರೀ ಹಾಕಿಂದ?
ಇಪ್ಪತ್ತೈದು ದಿವ್ಸಕ್ಕೆ ಬರ್ತದೆ.
ಇದು ಇಪ್ಪತ್ತೈದು ದಿವ್ಸಕ್ಕೆ ಬರುತ್ತೆ.
ಹ್ಞೂ ಇವತ್ತಿಗೆ ಹದಿನೆಂಟು ದಿವಸ ಇದು.
ಹದಿನೆಂಟು ದಿವಸ, ಇಪ್ಪತ್ತು ಇಪ್ಪತ್ತೈದು ದಿವಸ ಮಟ್ಟ ಇದು ಮಾಡ್ಬೋದಾ?
ಹ್ಞೂ ಹೌದೌದೌದೌದು.
ಇದು ರೈತರು ಕೊಟ್ಟಿರೋದಾ ಅಥವಾ ನೀವೇ ಹಾಕಿರೋದಾ?
ಏ ನಾವು ಸ್ವಂತಕ್ಕಾಗೋದು.
ಸ್ವಂತಕ್ಕೆ ಹಾಕಿರೋದು. ರೈತರು ಕೊಟ್ಟರೆ ಇದು ಹೆಂಗೆ ಹಾಕ್ತೀರಾ ನೀವು?
ರೈತರು ಕೊಟ್ಟರೆ ನಲ್ವತ್ತು ರೂಪಾಯಿ ಕೊಡ್ತೀವಿ. ರೈತರು ಯಾವುದೇ ಬೀಜ ಕೊಡಲಿ, ಮೆಣಸಿನ ಗಿಡ ಒಂದು ಬಿಟ್ಟು ಬೇರೆ ಯಾವುದೇ ಕೊಡಲಿ ನಲ್ವತ್ತು ರೂಪಾಯಿ ಕೊಡ್ತೀವಿ.
ರೈತ ಹಾಂ ಹಾಂ
ಆ ಮೆಣಸಿನ ಗಿಡ ಒಂದು ಮಾತ್ರ ಐವತ್ತು ರೂಪಾಯಿ ಮಾಡ್ತೀವಿ.
ಹ್ಞೂ ಮೆಣಸಿನ ಗಿಡ ಅಂದ್ರೆ ಐವತ್ತು, ಇದು ಐವತ್ತು ದಿವಸ ಇರಬೇಕು.
ಐವತ್ತು ರೂಪಾಯಿ. ಯಾಕಂದ್ರೆ ಅದು ಐವತ್ತು ದಿವಸ ಇರ್ಬೇಕಲ್ಲ.
ಹಾಂ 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 ಹಾಗೆ ಇವಾದ್ರೆ ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಹೋಗ್ಬಿಡ್ತಾವೆ.
ಹಾಂ, ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ದಿವ್ಸಕ್ಕೆ ಇದು
ಅಂದರೆ ಹಚ್ಚಕ್ಕೆ ಬಂದ್ಬಿಡುತ್ತೆ ಹೊಲದಲ್ಲಿ.
ಹಾಂ ಹಚ್ಚಕ್ಕೆ ಬಂದ್ಬಿಡ್ತತೆ.
ಇವಾಗ ನೀವು ಅವ್ರು ಬೀಜ ಕೊಟ್ಟು ನಿಮ್ಮದೇ ಎಲ್ಲ ಬೀಜ ಹಾಕಿದ್ರಂದ್ರೆ ಎಷ್ಟು ಇದಕ್ಕೆ ಹೊಂಟ್ರಿ ಅಮೌಂಟು?
ಹ್ಞೂ ಅರವತ್ತು ರೂಪಾಯಿ ಆಯ್ತು.
ಅರವತ್ತು ರೂಪಾಯಿ.
ಹ್ಞೂ ಹ್ಞೂ
ಅವರೇ ಕೊಟ್ಟರೆ ನಲ್ವತ್ತು ರೂಪಾಯಿ. ಮತ್ತು ಇದಕ್ಕೂ ಚೆಂಡು ಹೂವಿಗೂ ಭಾಳ ಡಿಫ್ರೆನ್ಸ್ ಐದ್ರಲ್ಲ ನೀವು. ಇದು ಎರಡುನೂರು ರೂಪಾಯಿ ಟ್ರೇ ಅಂತೀರ, ಅವ್ರು ಇದು ಬೀಜ ಕೊಟ್ರೆ.
ಇದು ಚೆಂಡು ಹೂವು ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾಲ್ಕುನೂರು, ಹತ್ತರಿಂದ ಹನ್ನೆರಡು ರೂಪಾಯಿ ಆಗ್ತತೆ.
ಹ್ಞೂ ಹಾಂ,
ನೀವೇ ಲೆಕ್ಕ ಹಾಕೊಂಬಿಡ್ರಿ ಅದ್ರ ಬಗ್ಗೆ.
ಹತ್ತರಿಂದ ಹನ್ನೆರಡು ಟ್ರೇ ಆಗ್ತೈತಿ.
ಹಾಂ, ಟೊಮೆಟೊ ನಲ್ವತ್ತು ರೂಪಾಯಿ ಹಾಕತ್ತೆ.
ಮತ್ತು ಇದು ಟೊಮೊಟೊ ಎಷ್ಟು ಟ್ರೇ ಆಗುತ್ತೆ ಒಂದು ಪ್ಯಾಕೆಟ್? ನಲ್ವತ್ತು ಟ್ರೇ.
ಹ್ಞೂ
ಇವಾಗ ನೀವು ಹೇಳಿದ್ರಿ, ಈಗ ನೀವು ಬೇಯಿಸ್ಕೊಡೋದಕ್ಕೆ ಇದಕ್ಕಾದ್ರೂ ನಲ್ವತ್ತು ರೂಪಾಯಿ, ಇದು ಚೆಂಡು ಹೂವಿಗಾದ್ರೂ ನಲ್ವತ್ತು ರೂಪಾಯಿ, ಅವರಾಗೆ ಬೀಜ ಕೊಟ್ಟರೆ ನಲ್ವತ್ತು ರೂಪಾಯಿ.
ಹ್ಞೂ ರೈತರು ಅವರು ಎರಡು ಸಾವಿರ ರೂಪಾಯಿ ನಲ್ವತ್ತು ರೂಪಾಯಿ
ಹಾಂ, ಇದನ್ನು ಇಪ್ಪತ್ತೈದು ದಿವಸಕ್ಕೆ ಕಿತ್ತು ಕೊಡ್ತೀರಾ.
ಕಿತ್ಕೊಡ್ತೀವಿ.
ಇದು ಟೊಮೊಟೊ ಆದರೂ ಸಹಿತ ನ ಇಪ್ಪತ್ತೈದು ದಿವ್ಸಕ್ಕೆ ಕಿತ್ತು ಕೊಡ್ತೀರಾ.
ಇಪ್ಪ ಇಪ್ಪತ್ತೈದು ದಿವಸಕ್ಕೆ ಕಿತ್ಕೊಡೋದು.
ಅವರು ರೈತರು ಬೀಜ ಕೊಟ್ಟರೆ ಇದು ನಲ್ವತ್ತು ರೂಪಾಯಿನೇ ನಲ್ವತ್ತು ರೂಪಾಯಿನೇ ಕೊಡ್ತೀರಾ.
ಅದು ನಲ್ವತ್ತು ರೂಪಾಯಿನೇ. ಹ್ಞೂ
ಆದರೆ ಟೊಮೊಟೊ ಮಾತ್ರ ನೀವು ಒಂದು ಟ್ರೇಗೆ ಏನು ರೇಟ್ ಮಾಡ್ತೀರಾ ಇದನ್ನು?
ಹ್ಞೂ ನಾವು ಅರವತ್ತು ರೂಪಾಯಿ ನಾವೇ ಬೀಜ ಹಾಕಿ ನಾವೇ ಬೆಳೆಸ್ಕೊಟ್ರೆ ಅರವತ್ತು ರೂಪಾಯಿ.
ರೈ ಅಂದರೆ ನೀವೇ ಬೀಜ ಹಾಕಿ ನೀವೇ ಎಲ್ಲ ಬೇಸ್ ಅರವತ್ತು ರೂಪಾಯಿ.
ಹ್ಞೂ
ಇದು ಎಷ್ಟು ಇದು ಬೇಕು ಟ್ರೇ ಬೇಕು ಒಬ್ಬ ಒಂದು ರೈತಿಗೆ, ಒಂದು ಎಕರೆಗೆ?
ಒಂದು ಎಕರೆಗೆ ಎಂಬತ್ತು ರೂಪಾಯಿ ಬೇಕು.
ಒಂದು ಎಕರೆಗೆ ಎಂಬತ್ತು ಟ್ರೇ ಬೇಕು.
ಹಾಂ, ನಾಲ್ಕು ಫೂಟು ದಾಯ ಬಿಟ್ಟು ಒಂದು ಕಾರಡಿಗೆ ಒಂದು ಹಚ್ಬೇಕು.
ಹಾಂ, ಒಂದು ಕಾಲು ಅಡಿಗೆ ಒಂದು ಹಚ್ಚಬೇಕು.
ಹ್ಞೂ
ಮತ್ತು ಇದು ಚೆಂಡು ಹೂವು
ಇದು ನಾಲ್ಕು ಅಡಿ ದಾಯ ಬಿಡಬೇಕು, ಒಂದು ಫುಟಿಗೆ ಒಂದು ಹಚ್ಬೇಕು.
ಇದು ಒಂದು ಎಕರೆಗೆ ಎಷ್ಟು ಟ್ರೇ ಬೇಕು ರೀ ಇದು?
ಇದು ಎಂಬತ್ತು ಟ್ರೇ ಬೇಕು.
ಇದು ಎಂಬತ್ತು ಟ್ರೇ ಬೇಕು.
ಹ್ಞೂ
ಇದು ಒಂದು ಪ್ಯಾಕೆಟಿನ ಅಮೌಂಟ್ ಏನು ರೀ?
ಸಾವಿರದ ಮುನ್ನೂರಿಂದ ಸಾವಿರದ ಆರುನೂರು ರೂಪಾಯಿ ಐತಿ.
ಸಾವಿರದ ಮುನ್ನೂರಿಂದ ಸಾವಿರದ ಆರುನೂರು.
ಹ್ಞೂ ಆ ಆ ಕಂಪ್ನಿ ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಹ್ಞೂ ಸಾವಿರದ ಮುನ್ನೂರಿಂದ ಸಾವಿರದ ಆರುನೂರು ಒಂದು ಎಕರೆಗೆ ಒಟ್ಟು ಎಷ್ಟು ಪ್ಯಾಕೆಟು?
ಹ್ಞೂ ಹಾಂ ಎಂಬತ್ತು ಟ್ರೇ ಬೇಕು
ಅಲ್ಲ, ಎಂಬತ್ತು ಟ್ರೇ ಹತ್ತು ಎಷ್ಟು ಪ್ಯಾಕೆಟ್ ಹೋಗ್ತವೆ?
ಅವರಿಗೆ.
ಒಟ್ಟು ಒಂದು ಎಕರೆಗೆ ಎಂಟು ಪ್ಯಾಕೆಟ್ ಬೇಕು.
ಹ್ಞೂ
ಇದು ಹದಿನಾರು ನೂರಿಂದ ಹದಿನೇಳು ರೂಪಾಯಿ ಪ್ಯಾಕೆಟ್, ಅದು ಹದಿಮೂರರಿಂದ ಹದಿನಾರು ರೂಪಾಯಿ ಮಟ್ಟ ಪ್ಯಾಕೆಟ್ ಸಿಗುತ್ತೆ.
ಹ್ಞೂ
ಇದು ಟೊಮೊಟೊ ಆದರೆ. ಮತ್ತು ಇವಾಗ ನೀವು ಹೇಳಿದ್ರಿ, ಇವಾಗ ನೀವು ನೀವೇ ಬೀಜ ಹಾಕಿ ನೀವೇ ಬೆಳೆಸ್ಕೊಡ್ಬೇಕಂದ್ರೆ ಚೆಂಡು ಹೂವಿಗೆ ಎರಡುನೂರು ರೂಪಾಯಿಗೆ ಒಂದು ಟ್ರೇ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಅಂದರೆ ಎರಡುನೂರು ರೂಪಾಯಿದ್ದು ಬೇರೆ ಇದೆ, ಎರಡುನೂರ ಐವತ್ತು ರೂಪಾಯಿದ್ದು ಬೇರೆ ಇದೆ.
ಹಾಂ ರೀ, ಬೇರೆ ಇದೆ.
ಹ್ಞೂ
ಮತ್ತು ನೀವು ಟೊಮೆಟೊ ಹೇಳಿದ್ರಲ್ಲ, ಈಗ ಟೊಮೊಟೊಗಾದರೆ ಒಂದು ಟ್ರೇ ನೀವೇ ನೀವೇ ಬೀಜ ಹಾಕಿ ನೀವೇ ಬೆಳೆಸ್ಕೊಡ್ಬೇಕಂದ್ರೆ ಇದಕ್ಕೆ ಎಷ್ಟು ಅಮೌಂಟು ಒಂದು ಟ್ರೇಗೆ?
ಹ್ಞೂ ಇದು ಟೊಮೆಟೊ ಅರವತ್ತು ರೂಪಾಯಿ ಒಂದು ಟ್ರೇ ಕೊಡ್ತೀವಿ.
ಅರವತ್ತು ರೂಪಾಯಿಗೆ ಒಂದು ಟ್ರೇ ಕೊಡ್ತೀರಾ? ಹಾಂ,
ಬಟ್ ಏನಂತ ಅಂದರೆ ಇದು ಡ ಅದರ ಚೆಂಡುವಿಗೆ ತ್ರಿಬಲ್ ಹಾಕತ್ತದ ಇದು.
ಹೆಂಗೆ ಅದು? ಅಂದರೆ ಟೊಮೊಟೊಗೂ ಇದಕ್ಕೂ ಏನು ವ್ಯತ್ಯಾಸ ಅಂದ್ರೆ ರೈತರು ಕೇಳ್ತಾ ಇರ್ತಾರಲ್ಲ, ಅದಕ್ಕೆ ಕೇಳ್ದೆ.
ಸರಿ, ರೈತರು ಏನು ಕೇಳ್ತಾರೆ ಗೊತ್ತಾ, ಟೊಮೆಟೊಕ್ಕೂ ಅದಕ್ಕೆ ಏನು ವ್ಯತ್ಯಾಸ?
ಹ್ಞೂ ಹಾಂ,
ಇದ್ರದ್ದು ಹತ್ತು ಹತ್ತರಿಂದ ಹನ್ನೆರಡು ಟ್ರೇ ಆಗ್ತತೆ ಒಂದು ಪ್ಯಾಕೆಟ್ಗೆ ಸಾವಿರದ ಮುನ್ನೂರು ರೂಪಾಯಿ.
ಅಂದರೆ ಒಂದು ಪ್ಯಾಕೆಟ್ಗೆ ಹತ್ತರಿಂದ ಹತ್ತರಿಂದ ಹನ್ನೆರಡು ರೀ. ಹ್ಞೂ ರೀ.
ಇದು ನಾಲ್ಕುನೂರ ಅರವತ್ತು ರೂಪಾಯಿಗೆ ಒಂದು ಪ್ಯಾಕೆಟು. ನಾಲ್ಕುನೂರ ಅರವತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅಂದರೆ ಮೂವತ್ತೈದು ಟ್ರೈ ಆಗ್ತತೆ.
ಹ್ಞೂ ಮೂವತ್ತೈದು ಟ್ರೇ ಒಂದು ಒಂದು ಪ್ಯಾಕೆಟ್ ತೊಗೊಂಡ್ರೆ
ಒಂದು ಪ್ಯಾಕೆಟ್ಗೆ ಮೂವತ್ತೈದು ಟ್ರೈ ಆಗ್ತತೆ ಟೊಮೊಟೊ.
ಟೊಮೊಟೊ ಒಂದು ಪ್ಯಾ ಒಂದು ಪ್ಯಾಕೆಟ್ಗೆ ಮೂವತ್ತೈದು ಟ್ರೇ ಆಗುತ್ತಾ ಇದು?
ಹ್ಞೂ ಇದು ಹನ್ನೆರಡು ಟ್ರೈ ಆಗತ್ತೆ.
ಓಹೋ, ಚೆಂಡು ಹೂವು ಹನ್ನೆರಡು ಟ್ರೇ ಆಗುತ್ತೆ ಒಂದು ಪ್ಯಾಕೆಟ್ಗೆ.
ಹಾಂ ಹಾಂ ರೇಟ್ ಜಾಸ್ತಿ ಆಗ್ತದೆ ಇಮಿಡಿಯೇಟ್ಲಿ.
ಹಂಗಾಗ್ಬಿಟ್ಟು ಚೆಂಡು ಹೂವಿನ ರೇಟ್ ಜಾಸ್ತಿ. ಹಾಂ ಹಾಂ, ಅಂದರೆ ನಿಮಗೆ ಬೆಳೆಸೋದಕ್ಕೆ ಅಮೌಂಟ್ ಜಾಸ್ತಿ ಆಗುತ್ತಲ್ಲ.
ಹೌದೌದೌದೌದು.
ಇದು ಮೂವತ್ತು ಟೊಮೊಟೊ ಟೊಮೊಟೊ ಮೂವತ್ತು ಟ್ರೇ ಆಗುತ್ತಾ, ಇದು ಚೆಂಡು ಹನ್ನೆರಡು.
ಇದು ಮೂವತ್ತೈದು ಟ್ರೈ ಆದರೆ ಇದು ಹನ್ನೆರಡು ಟ್ರೈ ಆಗ್ತದೆ. ಹನ್ನೆರಡು ಟ್ರೈಗೂ ಮತ್ತೆ ಮೂವತ್ತೈದು ಟ್ರೈಗೂ ನೀವು ಕ್ಯಾ ಇದು ಮಾಡಿ.
ಹಾಂ, ಅಮೌಂಟು ವ್ಯತ್ಯಾಸ ಆಗುತ್ತೆ.
ಹೌದಾ? ಹಾಂ
ಹ್ಞೂ, ಹಂಗಾಗ್ಬಿಟ್ಟು ಸ್ವಲ್ಪ ಇದು ಟ ಇದು ಚೆಂಡು ರೇಟ್ ಜಾಸ್ತಿ ಆಗುತ್ತೆ.
ಹೌದೌದೌದು.
ನಮ್ಮ ರೈತರಿಗೆ ಏನಾದರೂ ಬಂದು ಜಾಸ್ತಿ ಕೇಕಂತ ಬಂದರೆ ಏನಾದರೂ ಇದನ್ನ ಸ್ವಲ್ಪ ಕಡಿಮೆ ಏನಾರು ಮಾಡಿಕೊಡ್ತೀರಾ ಚೆಂಡು ರೇಟ್ನ?
ಹ್ಞೂ ಹ್ಞೂ ಅವರು ಎಷ್ಟು ಟ್ರೈ ತಗೊಂತಾರ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು.
ಅದ್ರ ಮೇಲೆ ಡಿಪೆಂಡ್ ಮಾಡ್ತೀರಾ?
ಹ್ಞೂ ನೂರು ಇನ್ನೂರು ಎರಡು ನೂರು ಮುನ್ನೂರು ತಗೊಂತಾರಲ್ಲ, ಅವ್ರಿಗೆ ಐದತ್ತು ರೂಪಾಯಿ ನಾವು ಡಿಸ್ಕೌಂಟ್ ಮೇಲೆ ಕೊಡ್ತೀವಿ.
ಅಂದರೆ ಜಾಸ್ತಿ ನೂರು ಎರಡುನೂರು ಹಾಂ ಡಿಸ್ಕೌಂಟ್ ಮಾಡಿಕೊಡ್ತೀರಾ.
ಅದ್ರ ಬಗ್ಗೆ ಏನೋ ಇರಲಿಲ್ಲ.
ಮತ್ತು ನೀವು ಯಾವ್ಯಾವ ಇದನ್ನು ಸಸಿನ ಬೆಳೆಸ್ಕೊಡ್ತೀರಾ ಟ್ರೇದಲ್ಲಿ ಹಾಕಿ?
ನೀವು ಬೀಜ ಯಾವ ಬೀಜ ಕೊಟ್ರು, ಹೀರೆಕಾಯಿ ಆಗಲಿ, ಸೌತೆಕಾಯಿ ಆಗಲಿ, ಮತ್ತು ಎಂಥದ್ದು ಕಲ್ಲಂಗಡಿ ಬೀಜ ಆಗಲಿ, ನೀವು ಯಾವ ಎನಿ ಒನ್ ಯಾವುದೇ ಬೀಜ ನಮ್ಮ ನರ್ಸರಿ ತಂದು ಕೊಟ್ಟರೆ ನಾವು ಕರೆಕ್ಟಾಗಿ ಬೆಳೆಸ್ಕೊಡೋದು.
ಹ್ಞೂ, ಕಲ್ಲಂಗಡಿ ಹಾಂ ಕರೆಕ್ಟಾಗಿ ಬೆಳೆಸ್ಕೊಡ್ತೀರ.
ಅದಕ್ಕೆ ಮ ನಲ್ವತ್ತು ರೂಪಾಯಿ ತಗೊತೀವಿ.
ನಲ್ವತ್ತು ರೂಪಾಯಿ ತೊಗೊಂತೀರ.
ಹ್ಞೂ
ಅಂದರೆ ಮೆಣಸಿನ ಗಿಡ ಮೆಣಸಿನ ಬೀಜ ಆದ್ರೆ ಮಾತ್ರ ಜಾಸ್ತಿ.
ಮೆಣಸಿನ ಗಿಡ ಮಾತ್ರ ಐವತ್ತು ರೂಪಾಯಿ.
ಮೆಣಸಿನ ಬೀಜ ಆದ್ರೆ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಅದು ಯಾಕಂದ್ರೆ ಐವತ್ತು ದಿವಸ ಇರಬೇಕು, ಐವತ್ತರಿಂದ ಅರವತ್ತು ದಿವಸ ಇರಬೇಕು.
ಐವತ್ತು ಹ್ಞೂ,
ಯಾಕಂದ್ರೆ ಅಷ್ಟರೊಳಗೆ ನಾವು ಬೆಳೆದು ಎರಡು ಸಾರಿ ಚೆಂಡು ನಾವು ಟೊಮೆಟೊ ಹಾಕ್ಲಿ ಯಾವ್ದಾರು ಹಾಕ್ಲಿ ನಾವು ಎರಡು ಸಾರಿ ಮಾರ್ಕೊಂಬಿಡ್ತೀವಿ.
ಎರಡು ಸತ ಮಾರ್ಕೊಂಡ್ಬಿಡ್ತೀರ.
ಹ್ಞೂ
ಮತ್ತು ಇವಾಗ ಇದು ಟೊಮೆಟೊ ಹಾಕ್ಬಿಟ್ಟು ಎಷ್ಟು ದಿವಸ ಆಯ್ತು ರೀ ಇದು?
ಇದು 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 ಈಗ ಹದಿನಾರು ಹದಿನ ಹದಿನೆಂಟು ದಿವಸ ಆಗೈತೆ ಈಗ.
ಇದು ಹದಿನಾರು ಹದಿನೆಂಟು ದಿವಸ ಆಯಿತು.
ಹ್ಞೂ
ಇದು ರೈತರು ಕೊಟ್ಟಿರೋದಾ, ನೀವು ಸ್ವಂತಕ್ಕೆ ಹಾಕಿರೋದು?
ಇಲ್ಲ, ನಾವು ಸ್ವಂತಕ್ಕೆ ಹಾಕಿರೋದು. ಹ್ಞೂ
ನೀವು ಯಾರೋ ಬಂದು ರೈತರು ಫೋನ್ ಮಾಡಿ ಕೇಳಿದ್ರು ಕೊಡ್ತೀರಾ ಇವಾಗ?
ಹಾಂ ಕೊಡ್ತೀವಿ.
ಹಾಗಾದ್ರೆ ನಿಮ್ಮ ನಂಬರ್ ಒಮ್ಮೆ ಹೇಳಿಬಿಡಿ ಅಲ್ಲ.
Nine double eight six one zero double six nine one.
ಹ್ಞೂ ಹಾಂ ರೀ, Double six nine one.
ಹ್ಞೂ
ನೀವು ರೈತರು ಯಾರ್ಯಾರು ರೈತರು ಫೋನ್ ಮಾಡಿದ್ರು ಸ್ವಲ್ಪ ನೀವು ಸ್ವಲ್ಪ ಸಹಕರಿಸಿ ಕೊಡ್ತೀರಾ?
ಏ ಕೊಡ್ತೀವಿ ಕೊಡ್ತೀವಿ, ಅದ್ರ ಬಗ್ಗೆ ಏನು ಇದಿಲ್ಲ.
ಅಂದರೆ ಇವು ನೀವು ನೀವೇ ಬೀಜನ ಹಿಂದೆ ಮುಂದೆ ಹಾಕಿದ್ದೀರಾ?
ಇಲ್ಲ, ರೈತರು ಹೆಂಗೆ ಕೊಟ್ಟರೆ ಹಂಗೆ ಹಾಕ್ಯಂತ ಬಂದೀವಿ.
ಅಲ್ಲ, ಇದು ನೀವೇ ಹಾಕಿದ್ದು, ಇದು ನೀವು ಹಾಕಿದ್ದು.
ಅದು ಟೊಮೆಟೊ ನಾವು ಹಾಕಿರೋದು, ಈ ಕಡೆ ಚೆಂಡು ಹೂವು ಸ್ವಂತಕ್ಕೆ ಹಾಕಿರೋದು, ಇದೆಲ್ಲ ರೈತರದ್ದು ಇದು.
ಹಾಂ ಹ್ಞೂ ಇದೆಲ್ಲ ಈ ಟೊಮೆಟೊ ಎಲ್ಲ ರೈತರದು.
ಅಲ್ಲ, ಈ ಈ ಚೆಂಡು ಹೂವೆಲ್ಲ ರೈತರದ್ದು. ಈ ಟೊಮೆಟೊ ನಾಲ್ಕು ಬೆಡ್ ಮಾತ್ರ ಟೊಮೆಟೊ ನಮ್ಮದು.
ನಾಲ್ಕು ಬೆಡ್ ನಿಮ್ಮದು.
ಹಾಂ, ಅಲ್ಲಿ ನಾಲ್ಕು ಬೆಡ್ಡು ರೈತರದ್ದು, ಈ ಮೂರು ಬೆಡ್ಡು ರೈತರದ್ದು ಅದು.
ಹ್ಞೂ ಹಾಂ ಹಾಂ ಈ ಮೂರು ಬೆಡ್ಡು ರೈತರದು.
ಹ್ಞೂ
ಒಟ್ಟು ರೈತರು ಬೀಜ ತಂದು ಕೊಟ್ಟರು ನೀವು ಬೇಯಿಸ್ಕೊಡ್ತೀರಾ?
ಹೌದೌದು, ಬೆಳೆಸ್ಕೊಡ್ತೀವಿ.
ಮತ್ತು ಇವಾಗ ಇಲ್ಲೊಂದು ಇದು ಹಾಕಿದ್ರಲ್ಲ, ಇದು ಮುಳಗಾಯಿ ಧ್ರುವ.
ಇದು ಮುಳುಗಾಯಿ, ಇದು ಧ್ರುವ. ಹ್ಞೂ ಇದು ಐವತ್ತು ರೂಪಾಯಿ ಇರ್ತದೆ.
ಇದು ಹೆಂಗೆ ಟ್ರೇ ಇರುತ್ತೆ ಇದು? ಇದು ಐವತ್ತು ರೂಪಾಯಿ ಟ್ರೇ.
ಹ್ಞೂ
ಅಂದರೆ ನೀವೇ ಬೀಜ ಹಾಕ್ಬಿಟ್ಟು
ನಾವೇ ಬೀಜ ಹಾಕಿ ನಾವೇ ಬೆಳೆಸ್ಕೊಡ್ತೀವಿ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಟ್ರೇ. ಇದು ಒಂದು ಎಕರೆಗೆ ಎಷ್ಟು ಟ್ರೇ ಬೇಕು ರೀ?
ಇದು ಒಂದು ಎಕರೆಗೆ ಒಂದು ಎಕರೆಗೆ ಐವತ್ತರಿಂದ ಅರವತ್ತು ರೂಪಾಯಿ ಬೇಕಷ್ಟೇ.
ಐವತ್ತರಿಂದ
ಯಾಕೆಂದ್ರೆ ನಾಲ್ಕು ಕಡೆ ದಾಯಿ ಹೊಡಿಬೇಕು, ಎರಡು ಅಡಿಗೆ ಒಂದು ಹಚ್ಬೇಕಿದ್ನ.
ಹ್ಞೂ ಮುಳಗಾಯಿ ಮಾತ್ರ.
ಮುಳುಗಾಯಿ ಮಾತ್ರ ಗಾಳಿ ಆಡಬೇಕು, ವಿಸ್ತರಣೆ ಜಾಸ್ತಿ ಇರ್ಬೇಕು ಅದಕ್ಕೆ.
ಹ್ಞೂ
ಹ್ಞೂ
ಹ್ಞೂ ಇದು ಎಷ್ಟು ದಿವ್ಸಕ್ಕೆ ಇದು ಬಿಡುತ್ತೆ ರೀ? ಹ್ಞೂ
ಎರಡೂವರೆ ತಿಂಗಳಿಗೆ ಚಾಲ ಆಗ್ತದೆ.
ಅಂದ್ರೆ ಅಂದ್ರೆ ನೀವು ಬೆಳೆಸಿಂದ ಎಷ್ಟು ದಿವ್ಸಕ್ಕೆ ರೈತರು ಕೊಡ್ತೀರಾ?
ಈಗ ಆಲ್ರೆಡಿ ಇದು ರೈತರಿಗೆ ಕೊಡಕ್ಕೆ ಬಂದಿದೆ.
ಎಷ್ಟು ದಿವ್ಸದ್ದಿದೆ ಇದು?
ಈಗ ಇಪ್ಪತ್ತೈದು ಇಪ್ಪತ್ತೈದು ದಿವಸದಿದ್ದು
ಎಷ್ಟು ಮೂವತ್ತು ದಿವಸ ಕೊಡ್ತೀರಾ, ನಲ್ವತ್ತು ದಿವಸ ಕೊಡ್ತೀರಾ?
ಅವರು ಇಲ್ಲಿಂದ ಇತ್ಲಾಗ ಐವತ್ತು ದಿವಸ ತನಕ ಕೊಡ್ತೀವಿ ನಾವು.
ಐವತ್ತು ದಿವಸದ ಕೊಡ್ತೀರಾ. ಅಂದರೆ ಇಪ್ಪತ್ತೈದು ದಿವಸದ ಮೇಲೆ, ಇಪ್ಪತ್ತೈದು ದಿವಸ ಅದ್ರ ಅದ್ರೊಳಗೆ ಕೊಡಲ್ಲ.
ಹಾಂ, ಅದ್ರೊಳಗೆ ಕೊಡಲ್ಲ. ಹ್ಞೂ ಹ್ಞೂ
ಇಪ್ಪತ್ತೈದರಿಂದ ಐವತ್ತು ದಿವಸದೊಳಗೂ ಕೊಡ್ತೀರಾ.
ಹೌದೌದೌದು,
ಅಕಸ್ಮಾತ್ ಅದ್ರ ಮೇಲ್ಗಡೆ ಬಂದರೆ ಕಿತ್ತಾಕ್ಬಿಡ್ತೀರಾ.
ಕಿತ್ತಾಕ್ಬಿಡ್ತೀವಿ ನಾವು, ನಾವು ಕಡೆಗೆ ಹಾಕ್ಬಿಡ್ತೀವಿ.
ಮುರಿದು ಹಚ್ಚಕ್ಕೆ ಹಿಂಗೇನು ಬರೋದಿಲ್ಲ, ಬರೋದಿಲ್ಲ.
ಮುರಿದು ಹಚ್ಚಕ್ಕೆ ಬರಲ್ಲ ಅದು. ಮುಳುಗಾಯಿ ಮಾತ್ರ,
ಮುಳುಗಾಯಿ ಮಾತ್ರ, ಉಳ್ಕಿದ್ ಮಾತ್ರ ಮುರಿದು ಹಚ್ಬೋದು.
ಹೋಳಿಗೆದು ಮಾತ್ರ. ಚೆಂಡು ಹೋಯ್ತಲ್ಲ, ಅದು ಎಷ್ಟೇ ಏಜಾಗಲಿ ಮುರಿದು ಹಚ್ಚಿದ್ರೆ ಬರ್ತದೆ ಚೆಂಡು ಹೂವು.
ಹ್ಞೂ ಇದು ಚೆಂಡು ನೀವೇ ಹಾಕಿರೋದಾ?
ಹಾಂ, ಇದಷ್ಟು ನಾವೇ ಹಾಕಿರೋದು. ಒಟ್ಟು ಎರಡು ಲಕ್ಷ ಇದೆ.
ಎರಡು ಲಕ್ಷ ಸಸಿ ಇದೆ.
ಹ್ಞೂ
ಎರಡು ಲಕ್ಷ ಸಸಿನೂ ನಿಮ್ಮ ಇದರಲ್ಲಿ ಸೇಲ್ ಆಗ್ತಾವ?
ಅದೇನೋ ಹಾಕಿದ್ದೀವಿ, ಭಗವಂತ ನಾಟ ಏನಾಗ್ತದೆ ಗೊತ್ತಿಲ್ಲ.
ಹ್ಞೂ <laughs> ಒಟ್ಟೆ ವರ್ಷ ಯಾವ ವರ್ಷವೂ ನಿಮ್ಗೆ ಲಾಸ್ ಆಗಿಲ್ಲ.
ಹಾಂ ಹಾಂ, ಹೋದನೇ ವರ್ಷ ಲಾಸ್ ಆಗಿತ್ತು.
ಹ್ಞೂ
ಹೋದನೇ ವರ್ಷ ಎರಡು ಲಕ್ಷ ಹಾಕಿದ್ದೆ, ಒಂದು ಲಕ್ಷ ಹೋತು.
ಹಾಂ ಹಾಂ
ಏನೊಂದು ಎರಡೂವರೆ ತಿಂಗಳು ಮಳೆ ಹಿಡೀತು, ಪೂರ ಕಿತ್ತಾಕಿದ್ವಿ.
ಎರಡು ವರ್ಷ. ಹೌದು ಹೌದು ಹೌದು, ಕಿತ್ತಾಕಿದ್ರಿ.
ಹಾಂ, ಈಗ ಹಾಕಿದ್ವಿ.
ಹ್ಞೂ ಮಳೆ ಹೊಳವಾದ್ರೆ ಹಚ್ತಾರೆ.
ಈಗ ಮಳೆ ಒಳವಾದರೆ ಹಾಂ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಅಮಾವಾಸ್ಯೆ ಮುಗಿತಿದ್ದಂಗೆ
ಎಲ್ಲೆಲ್ಲಿ ರೈತರು ಬರ್ತಾರೆ ಇವನು ಒಯ್ಯೋದಕ್ಕೆ ರೀ?
ನಮಗೀಗ ಗುಲ್ಬರ್ಗ ಬುಕ್ ಆಗೈತೆ, ಹಾಂ ಚಳ್ಳಕೆರೆ ಬುಕ್ ಆಗಿದೆ, ಹ್ಞೂ ಹಿಂಗೆ ಎಲ್ಲ ಬುಕ್ ಆಗಿದ್ದಾವೆ.
ಗುಲ್ಬರ್ಗದಿಂದ ಸಹಿತ ಬರ್ತಾರಾ? ಹಾಂ, ಇಲ್ಲಿ ಹಾವೇರಿ ಸುತ್ತಮುತ್ತ ಎಲ್ಲ ರೈತರು ಬಿಡು.
ಹಾವೇರಿ ಸುತ್ತಮುತ್ತ ಬುಕ್ ಆಗಿದ್ದಾವೆ.
ಹಾಂ ಹಾಂ
ನಮಗೆ ಜಾಸ್ತಿ ಹೊರಗಡೆ ಜಾಸ್ತಿ ಬರ್ತೈತಿ
ಅಂದರೆ ನಮ್ಮ ಜಿಲ್ಲಾ ಹಾವೇರಿ ಜಿಲ್ಲಾ ಬಿಟ್ಬಿಟ್ಟು ಬೇರೆ ಜಿಲ್ಲೆಯಿಂದ
ಹಾವೇರಿ ಜಿಲ್ಲೆ. ಈಗ ನಾನು ಗುಲ್ಬರ್ಗ ಕಳಿಸ್ಬೇಕು ನೂರೈವತ್ತು ಟ್ರೈ, ನಾಳೆ ಇಪ್ಪತ್ತೈದು ಕಳಿಸ್ಬೇಕು.
ಯಾವಾಗ ಕಳಿಸ್ತೀರಾ ಅದನ್ನ? ಕಳಿಸ್ತೀರಾ.
ಹ್ಞೂ ಆಮೇಲೆ ಚಳ್ಳಕೆರೆಗೆ ನೂರೈವತ್ತು ಟ್ರೈ ಕಳಿಸ್ಬೇಕು.
ಒಟ್ಟು ಇವೆಲ್ಲ ಚಳ್ಳಕೆರೆ ನೂರ ಐವತ್ತು.
ಹ್ಞೂ
ಇವಾಗ ನೀವು ಮೆಣಸಿನ ಬೀಜ ಅದನ್ನು ಹಾಕಿ ಕೊಟ್ರು ಇದೇ ಇದರಲ್ಲೇ ಟ್ರೇದಲ್ಲಿ ಹಾಕಿ ಕೊಡ್ತೀರಾ?
ಹಾಂ, ಇದೇ ಟ್ರೈ. ಇಲ್ಲ, ಈ ಟ್ರೈ ಮಾಡಲ್ಲ, ಹೊಸ ಟ್ರೈಗೆ ಕೊಡ್ತೀವಿ.
ಹೊಸ ಟ್ರೇ ಹಾಕಿ ಕೊಡ್ತೀರಾ?
ಹಾಂ, ಮೆಣಸೆ ಹಾಂ, ಈಗೆಲ್ಲ ಇದೆಲ್ಲ ಕ್ಯಾಬೇಜ್ ಇತ್ತು, ಖಾಲಿ ಆಯ್ತು.
ಹಾಂ ಹಾಂ ಇವು ಏನೆಲ್ಲ ಬೆಡ್ ಎಲ್ಲ ಖಾಲಿ ಇದಾವ ಇವು? ಹ್ಞೂ ಮತ್ತು ಹಿಂಗೇನಾದರೂ ನಮ್ಮ ರೈತರು ಬಂದು ಹಿಂಗೆ ಕೇಳಿದರೆ ನೀವು ಈ ಈ ಟ್ರೇ ಈ ಮೆಸ್ಸಲ್ಲೇ ಹಾಕಿಕೊಡ್ತೀರಾ?
ಹಾಂ ಹಾಂ ಹಾಂ
ಇವೆಲ್ಲ ಖಾಲಿ ಇರೋರು ಈಗ ಇವ.
ಹ್ಞೂ
ಈಗ ಯಾರಾದರೂ ರೈತರು ಬಂದು ಕೇಳಿದರೆ ನಾವು ಬೇಕು ಅಂತ ಹೇಳಿದ್ರೆ ಇದರಲ್ಲಿ ಹಾಕಿ ಬೆಳೆಸ್ಕೊಡ್ತೀರಾ ನೀವು?
ಹಾಕಿ ಹಾಕಿ ಬೆಳೆಸ್ಕೊಡ್ತೀವಿ.
ಮೆಣಸಿನ ಬೀಜ ಎಷ್ಟು ದಿವ್ಸಕ್ಕೆ ಬರುತ್ತೆ ರೀ ಅದು ರೈತರಿಗೆ ಹಚ್ಚೋದಕ್ಕೆ?
ಅದು ಬೇಸಿಗೆ ಟೈಮಲ್ಲಿ ಐವತ್ತೈದರಿಂದ ಅರವತ್ತು ದಿವಸ ಬೇಕು ಅವರಿಗೆ.
ಹಾಂ ರೀ,
ಈ ಟೈಮ್ನಲ್ಲಿ ಮೂವತ್ತೈದು ದಿವಸದಿಂದ ನಲ್ವತ್ತು ದಿವಸ ಸಾಕು.
ಮೂವತ್ತೈದರಿಂದ ನಲ್ವತ್ತು ದಿವಸ ಆದ್ರೆ ಸಾಕು.
ಹ್ಞೂ ಹ್ಞೂ ಇದು ನೋಡಿ, ಇದು ರೈತರದಿದ್ದು.
ಮತ್ತು ಮತ್ತು ಈ ಥರ ಹಾಳಿ ಹಾಕಿರ್ತಾರಲ್ಲ, ಇದು ಏನು ಕಾರಣಕ್ಕೆ ಹಾಕಿರ್ತಾರೆ ಹಾಳಿನ?
ಆ ಮಳಿ.
ಮಳಿಗೆ.
ಹ್ಞೂ
ಅಂದರೆ ಮಳಿ ಅಂದರೆ ನೀವು ಮೊದ್ಲೇಕನೇ ನೀರು ಹಾಸಿಬಿಟ್ಟಿರ್ತಾರೆ ಅದಕ್ಕೆ?
ನಾವು ಫಸ್ಟು ನಾವು ನೀರು ಹೊಡೆದು ಬಿಡ್ತೀವಿ.
ಹಾಂ ಹಾಂ ರೀ.
ಮಳೆ ಬಂದರೆ ಹಾಗೆ ತಡೆಯಲ್ಲ.
ಹೋ ಹಿಂಗೆ ಹಂಗಾಗ್ಬಿಟ್ಟು ಈ ಥರ ಹಾಕಿಬಿಟ್ರೆ ಇದರಲ್ಲಿ ಹಾಂ ಹಾಂ ಇದರಲ್ಲಿ ನೀರು ಬೀಳುತ್ತಲ್ಲ ಇದು.
ಹ್ಞೂ ಇದ್ರ ಮೇಲೆ ಎಷ್ಟರ ಮಳೆ ಬರಲಿ ಆ ಅಗಿಗೆ ಏನೂ ಎಫೆಕ್ಟ್ ಆಗಲ್ಲ. ಅದರಲ್ಲಿ ನೀರು ಬೀಳುತ್ತೆ, ಬಟ್ ಏನು ತೊಂದರೆ ಆಗಲ್ಲ.
ಹಾಂ ಹಾಂ ಅಂದ್ರೆ ಈ ಪ್ಲಾಸ್ಟಿಕ್ ಹಾಳಿಯಲ್ಲಿಂದ ತೆಳಗೆ ಬಿದ್ದು ಬಿಡುತ್ತೆ.
ಹಾಂ
ಹಂಗಾಗ್ಬಿಟ್ಟು ನೀವು ಹಾಳೆ ಹಾಕಿರ್ತೀರ.
ಹ್ಞೂ ಇದೊಬ್ಬ ರೈ ಇದು ನೋಡಿ, ಇದು ಯಾರು
ಹಾಂ ರೀ.
ನಮ್ಮ ಹತ್ರ ತಗೊಂಡೋಗ್ರೆ ಕ್ಯಾಬೇಜ ಅವರು ಹಚ್ಚಿ ನೋಡಿದ್ದಾರೆ.
ಹ್ಞೂ
ಬಟ್ ರೈತರು ಹೊಲ್ದಾಗ ಹಾಕಿರೋ ಕ್ಯಾಬೇಜ ಹಿಂಗೆ ಕಿತ್ತಸ್ತಾರಲ್ಲ, ಆ ಬೇರುಗಳು ಸಾಯ್ತಾವೆ ಅಲ್ಲಿ, ನೆಲದಲ್ಲೇ ಉಳ್ಕೊಂತಾವ ಬೀಜ, ಬೇರು ನೆಲದಲ್ಲೇ ಉಳಿತತೆ.
ಹಾಂ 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 ಹೌದಾ? ಹ್ಞೂ ಹ್ಞೂ
ನಮ್ಮ ಹತ್ರ ತಗೊಂಡೋಗೋ ಕ್ಯಾಬೇಜ ಕೋಕೋಪಿಟಲ್ಲೇ ಇರ್ತತೆ.
ಹ್ಞೂ ಕೋಕೋ ಪಿಟ್ಟಲ್ಲೇ ಇರುತ್ತೆ. ಹಾಂ
ತೊಂಬತ್ತೆಂಟಕ್ಕೆ ತೊಂಬತ್ತು ಪರ್ಸೆಂಟ್ ನಮ್ಮದು ಜರ್ಮೇಷನ್ ಸೂಪರ್ ಇರ್ತತೆ.
ಸೂಪ್. ಹಾಂ
ಅವರಿಗೆ ನಾವು ಅವ್ರು ಅಂದ ಅಂದ್ಕೊಂಡಷ್ಟು ಜರ್ಮೇಷನ್ ಅವ್ರಿಗೆ ಸಿಗಲ್ಲ ರೈತರಿಗೆ.
ಹಾಂ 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 ರೈತರಿಗೆ. ಹಾಂ ಹಾಂ ಅಂದರೆ ಅವರು ಹೊಲದಲ್ಲಿ ಹಾಕಿ ಬೆಳೆದಿರೋದು.
ಹ್ಞೂ ಹೊಲದಲ್ಲಿ ಹಾಕಿ ಬೆಳೆದಿರ್ತಾರಲ್ಲ ಅವ್ರು ಹಿಂಗೆ ಸಸಿ ಕಿತ್ತಾಗ ಬೇರು ಅರ್ಧ ಬೇರು ಭೂಮಿಯಲ್ಲೇ ಉಳಿತತೆ.
ಹಾಂ ಹ್ಞೂ ಭೂಮಿಯಲ್ಲಿ ಉಳಿತು. ಹಾಂ ಹಾಂ
ಆಮೇಲೆ ಅದು ತಿಳ್ಕೊಳಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸ ಬೇಕು.
ಹಾಂ
ನಮ್ಮದು ಒಂದು ವಾರಕ್ಕೆ ನಾಲ್ಕೈದು ದಿವಸಕ್ಕೆ ತಿಳ್ಕೊಂತತೆ.
ನಾಲ್ಕೈದು ದಿವ್ಸಕ್ಕೇ ಚಿಗುರು ಬಂದ್ಬಿಡ್ತೈತಿ, ಹತ್ಕೊಂಬಿಡುತ್ತೆ.
ನಾ ನಮ್ದು ಆಲ್ರೌಂಡ್ ಹತ್ಕೊಂಡ್ಬಿಡ್ತತೆ.
ಒಟ್ಟು ರೈತರಿಗೆ ಮೆಸ್ಸಲ್ಲಿ ಇದ್ದಿದ್ದು ಹಾಕಿದರೆ ಲಾಭ ಆಗುತ್ತಾ?
ಅವರು ನೂರಕ್ಕೆ ನೂರು ಪರ್ಸೆಂಟ್ ಮೆಸ್ಸಲ್ಲಿ ಇದ್ದದ್ದೇ ಅಗಿನೇ ಯೂಸ್ ಮಾಡಿದ್ರೆ ಮಾತ್ರ ಅವ್ರಿಗೆ ಅನುಕೂಲ ಐತೆ.
ಅನುಕೂಲ ಐತ್ರಿ. ಮತ್ತು ಒಬ್ಬೊಬ್ರು ಕಾಸ್ಟ್ ಜಾಸ್ತಿ ಆಗುತ್ತೆ, ಅಂದ್ರೆ ಅಮೌಂಟ್ ಜಾಸ್ತಿ.
ಕಾಸು ಜಾಸ್ತಿ ಆಗ್ತದೆ ಅಂತೇಳಿ ಅವರು ಹೊಲ್ದಾಗ ಹಾಕ್ಯಂತಾರೆ, ಆದರೂ ಅವ್ರಿಗೆ ಅಷ್ಟು ಬೆನಿಫಿಟ್ ಆಗಲ್ಲ ಅದು.
ಹಾಂ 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 ಹಾಂ
ಅವರು ಅಮೌಂಟಿನ ವಿಚಾರದಾಗೆ ನಾ ಏ ಹೊಲ್ದಾಗ ಹಾಕ್ಯಂತ ಬಿಡಪ್ಪ, ಮತ್ತು ನರ್ಸರಿಗೆ ಯಾಕೆ ರೊಕ್ಕ ಕೊಡೋದು ಅದೆಲ್ಲ ಅಂತಾರೆ ಅವ್ರು.
ಹ್ಞೂ ಇವಾಗ ನೀವು ರೈತರ ಹೊಲದಲ್ಲಿ ಹಾಕಿದ್ದಕ್ಕೂ ಈ ಮೆಸ್ಸಲ್ಲಿ ಇರೋದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ತೀರಿ ನೀವು?
ನಾವು ನಮ್ಮ ನಮ್ಮದು ಪಕ್ಕ ಇರ್ತತಿ ಇಲ್ಲಿ.
ಹ್ಞೂ
ನಾವು ಪ್ರತಿಯೊಂದು ಬೀಜನೂ ಕಂಪಲ್ಸರಿ ಹಾಕಿ ಸೋಯಿಂಗ್ ಮಾಡಿರ್ತೀವಿ.
ಹಾಂ ಹಾಂ
ರೈತರು ಏನು ಮಾಡ್ತಾರೆ, ಹಾಕ್ಬಿಡ್ತಾರೆ ಹೊಲ್ದಾಗೆ.
ಹೊಲ್ದಲ್ಲಿ ಹಂಗೆ.
ಅವರು ಅವ್ರು ಹಿಂಗೆ ಸಸಿ ಕೀಳ್ಬೇಕಾರೆ ಅರ್ಧ ಬೇರು ಅಲ್ಲೇ ಕಿತ್ಕೊಂಡು ಹೋಗ್ತತೆ.
ಹಾಂ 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 ಹಾಂ
ನಮ್ಮದು ಕೋಕೋಪಿಟ್ನೊಳಗೆ ಇರ್ತತಲ್ಲ, ತುಂಬ ಬೇರೆ ಇರ್ತತೆ.
ಹಾಂ ತುಂಬ ಬೇರೆ ಇರುತ್ತೆ.
ನಮ್ಮದು ಬೇಗ ತಿಳ್ಕೊಂತತೆ, ಅವ್ರದ್ದು ಒಂದು ವಾರ ಆದ್ಮೇಲೆ ತಿಳ್ಕೊಂತತೆ.
ಹಾಂ ಒಂದು ವಾರ ಆದಮೇಲೆ ಒಂಟ ಅದಕ್ಕೂ ಇದಕ್ಕೆ ಅಂದರೆ ಒಂದು ವಾರ ಹಿಂದೆ ಮುಂದೆ ಆಗಿರುತ್ತೆ ಒಟ್ಟು.
ಹೌದು, ಇನ್ನು ಒಂದು ವಾರ ಹಿಂದೆ ಮುಂದೆ ಆಗ್ತದೆ.
ಚಿಗುರು ಬರೋದು ಒಂದು ವಾರ ಹಿಂದೆ ಮುಂದೆ ಆಗುತ್ತೆ.
ಹೌದು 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 ಹೌದು. ನಮ್ಮದು ಬೇಗ ತಿಳ್ಕೊಂತತೆ, ಅವ್ರದ್ದು ಬೇಗ ತಿಳ್ಕೊಳ್ಳಲ್ಲ ಅಷ್ಟೇ.
ಹಾಂ ಹಾಗೆ ಮಾತ್ರ ಅಷ್ಟು ಬಿಟ್ಟು ಡಿಫ್ರೆನ್ಸ್ ಏನಿಲ್ಲ.
ಅಷ್ಟು ಬಿಟ್ಟರೆ ಏನೂ ಡಿಫ್ರೆನ್ಸ್ ಇಲ್ಲ.
ವ್ಯತ್ಯ ಇಳುವರಿಯಲ್ಲಿ ನಿಮ್ಮದು ಅಷ್ಟೇ ಬರುತ್ತೆ, ಅವ್ರದ್ದು ಅಷ್ಟೇ ಬರೋ.
ಆ ಸೇಮ್ ಸೇಮ್ ಇಳುವರಿ ಒಳಗೆ ಏನು ತೊಂದರೆ ಆಗಲ್ಲ.
ಹ್ಞೂ ಹಾಂ ಹಾಂ ಹಾಂ
ಒಟ್ಟು ಗ್ರೋತ್ ಆಗೋದು ನಮ್ಮದು ಬೇಗ ಗ್ರೋತ್ ಆಗ್ತತೆ.
ಹಾಂ, ಒಂದು ವಾರ ಲಘುನ ಆಗೋದು. ಹಾಂ ಹಾಂ ಹಾಂ
ರೈತರು ಏನು ಮಡಿ ಹಾಕಿರ್ತಾರಲ್ಲ, ಅದು ಬೇಗ ಗ್ರೋತ್ ಆಗಲ್ಲ.
ಹಾಂ ಹಾಂ ಗ್ರೋತ್.
ಯಾಕಂದ್ರೆ ಅವ್ರು ಹಿಂಗೆ ಕೀಳ್ತಾರಲ್ಲ, ಕಿತ್ತಾಗ ಬೇರು ಅರ್ಧ ಬೇರು ಕಂಪ್ಲೀಟ್ ಭೂಮಿ ಒಳಗೆ ಉಳಿತತೆ.
ಹಾಂ ಹಾಂ ಹಾಂ
ಬಟ್ ಏನಪ್ಪ ಅಂತಂದರೆ ಸಿಂಗಲ್ ಬೇರ್ ಆಗ್ತತೆ ಅವರಿಗೆ.
ಸಿಂಗಲ್. ಹಾಂ ಹಾಂ. ನಾನು ರೈತರಿಗೆ ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ರೈತರು ಮೆಸ್ಸಲ್ಲೇ ನಮ್ಗೆ ಬೀಜ ಬೇಕು ಅಂತ ಬಂದು ಒಯ್ಯೋರು ಮೆಸ್ಸಲ್ಲೇ ಬಂದು ಒಯ್ಬೋದು. ಇಲ್ಲರೀ ನಮಗೆ ದುಡ್ಡಿನ ಜಾಸ್ತಿ ಆಗುತ್ತೆ, ನಮಗೆ ದುಡ್ಡು ಅಲ್ಲಿ ಮೆಸ್ಸಲ್ಲಿ ತೊಗೊಂಡ್ರೆ ಅಂತ ಹೇಳೋರು, ನೀವು ಹೊಲದಲ್ಲೇ ಸರಿಯಾಗಿ ಪದ್ಧತಿ ಪ್ರಕಾರ ಬೆಳೆಸಿದರೆ ಅಲ್ಲಿ ಜರ್ಮಿನೇಷನ್ ಚೆನ್ನಾಗಿ ಬರುತ್ತೆ, ಅಲ್ಲಿ ನಿಮಗೆ ಸಸಿಗಳು ಚೆನ್ನಾಗಿ ಕುಂದಿರ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಇದರಲ್ಲಿ ಟ್ರೇದಲ್ಲಿ ಹಾಕಿ ಬೆಳೆಸಿದ್ರೆ ಎಲ್ಲ ಥರದ ಬೀಜನೂ ಜ ಜರ್ಮಿನೇಷನ್ ಬಂದಿರುತ್ತೆ,
ಏ ನಮ್ಮ ಕಡೆ ಅದು ಯಾವ ಯಾವ ಕಂಪ್ನಿ ಯಾವ ಯಾವ ಜರ್ಮಿನೇಷನ್ ಹೆಂಗೆ ಇರ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತತೆ.
ಡಿಪೆಂಡ್ ಆಗುತ್ತೆ.
ಹ್ಞೂ ಈಗ ಬೇ ಮೊನ್ನೆ ರೈತರು ಬೇಸಿಗೆ ಒಳಗೆ ಯಾವ್ಯಾವ ತಂದು ಕೊಟ್ಟರು, ಬಟ್ ಜರ್ಮಿನೇಷನ್ ಬರಲಿಲ್ಲ, ನನಗೆ ಬೇಜಾರಾಯ್ತು.
ಹ್ಞೂ ಹ್ಞೂ ಹಾಂ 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 ಹಾಂ
ಯಾವ ಯಾವ ಕಂಪ್ನಿಗೆ ಯಾಕೆ ಹೋಗ್ತೀರಿ? ಆಮೇಲೆ ಆ ಬೇಸಿಗೆ ಒಳಗೆ ಸೆಂಟು ಜರ್ಮಿನೇಷನ್ ಬರಲಿಲ್ಲ ಫಸ್ಟ್ ಬಂದಾಗ.
ಹ್ಞೂ ಇದಕ್ಕೆ ನೀವು ಹಚ್ಚಿಂದ ಈಗ ಟ್ರೇ ಹಚ್ತಿ ಬೀಜ ಹಾಕ್ತಿರಲ್ಲ, ಬೀಜ ಹಾಕಿಂದ ನೀರಿನ ನಿರ್ವಹಣೆ ಹೆಂಗೆ ಮಾಡ್ತೀರಿ ಇದಕ್ಕೆ?
ಹ್ಞೂ ನಾವು ನೀರು ನಿರ್ವಹಣೆ ಪೈಪಲ್ಲಿ ಹೊಡಿತೀವಿ.
ಪೈಪಲ್ಲಿ ಹೊಡಿತೀರ?
ಹ್ಞೂ
ಹಾಂ ಹಾಂ. ಬೀಜ ಹಾಕಿಂದ ಎಷ್ಟು ದಿವ್ಸಕ್ಕೆ ನೀರು ಬಿಡ್ತೀರಿ ಇದಕ್ಕೆ?
ನಾವು ಬೀಜ ಹಾಕಿ ಆರು ದ ಆರು ದಿವಸಕ್ಕೆ ಮೊಳಕೆ ಬರುತ್ತೆ, ಬೆಡ್ಗಿಡ್ತೀವಿ.
ಹಾಂ ರೀ. ಹಾಂ,
ಐದರಿಂದ ಆರು ದಿವಸಕ್ಕೆ ನಾವು ಲೈಟಾಗಿ ನೀರು ಕೊಡ್ತೀವಿ.
ಲೈಟಾಗಿ ನೀರು ಕೊಡ್ತೀರಾ.
ಹ್ಞೂ
ಈ ಬೀಜ ಹಾಕಿಂದ ಆರು ದಿವಸ ಮಟ್ಟ ನೀರು ಕೊಡಲ್ಲ ನೀವು?
ನೀರು ಕೊಡಲ್ಲ, ಆರರಿಂದ ಏಳು ದಿವಸ ಮಟ್ಟ ನೀರು ಕೊಡಲ್ಲ.
ಯಾವುದೇ ಬೀಜ ಆದರೂ ಅಷ್ಟೇ,
ಯಾವುದೇ ಬೀಜ ಆಗಿರಲಿ
ಯಾವುದೇ ಬೀಜ ಆದ್ರೂ ಆ ಬೀಜ ಹಾಕಿಂದ ಆರು ದಿವಸ ಮಟ್ಟ ನೀರು ಕೊಡಲ್ಲ.
ನೀರು ಕೊಡಲ್ಲ.
ಆದಾಗಿಂದ ಎಷ್ಟು ದಿವ್ಸಕ್ಕೊಮ್ಮೆ ನೀರು ಕೊಡ್ತೀರಿ?
ಆಮೇಲೆ ಎರಡು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀವಿ ನಾವು.
ಎರಡು ದಿವ್ಸಕ್ಕೊಮ್ಮೆ ನೀರು ಕೊಡ್ತೀರಾ.
ಹ್ಞೂ
ಅಂದರೆ ಅದರಲ್ಲಿ ಮಳೆ ನೀರು ಥರ ಹಿಡಿತೀರಾ?
ಇಲ್ಲ ಇಲ್ಲ, ನಾವು ಮಳೆ ನೀರು ಒಟ್ಟ ಮುಟ್ಸಲ್ಲ.
ಅಲ್ಲ, ಹಂಗಲ್ಲ, ನೀವು ಇದರಲ್ಲಿ ಪೈಪಲ್ಲಿ ಹಿಡಿದ್ಬಿಟ್ಟು ಮ ಆ ಥರ ಹಿಡಿತೀರಾ?
ನಾವು ಸಿಂಟೆಕ್ಸ್ ತುಂಬಿಸ್ಕೊಂತೀವಿ, ನಾವು ಸ್ಪ್ರೇ ಮಾಡ್ತೀವಿ.
ಹಾಂ, ಸ್ಪ್ರೇ.
ಹ್ಞೂ
ಹಾಂ ಹಾಂ, ಅಂದರೆ ಪೆಟ್ರೋಲ್ ಪಂಪಲ್ಲಿ ಅಥವಾ ಚಾರ್ಜ್?
ಇಲ್ಲ ಇಲ್ಲ, ಮಾಮೂಲಿ ಐದು ಸಾವಿರ ಸಿಂಟೆಕ್ಸ್ ಇದೆಯಾ, ಅದರಿಂದಲೇ ನಾವು ಡೈರೆಕ್ಟು.
ಹಾಂ ಹಾಂ ರೀ, ಡೈರೆಕ್ಟ್ ಸ್ಪ್ರೇ ಮಾಡ್ತೀರಾ ಪೈಪ್ನಲ್ಲಿ ಹಿಡಿದ್ಬಿಟ್ಟು.
ಹ್ಞೂ ಹ್ಞೂ
ಓಕೆ ಓಕೆ. ಆಮೇಲೆ ಬೀಜ ಹಾಕಿಂದ ಇದಕ್ಕೆ ಆರು ದಿವ್ಸಕ್ಕೆ, ಐದರಿಂದ ಆರು ದಿವ್ಸಕ್ಕೆ ಯಾವುದೇ ಸಸಿಗಾದರೂ ನೀರು ಬಿಡ್ತೀರಿ.
ಹ್ಞೂ
ಅಲ್ಲಿಂದ ಇದಕ್ಕೆ ರೋಗ ಪಾಗ ಏನು ಬರೋದಿಲ್ಲ ರೀ ಇದಕ್ಕೆ? ಯಾವುದೇ ಬೀಜಕ್ಕೆ ಹಾಕ್ತಿರ ಸಸಿಗೆ?
ನಾವು ಪ್ರತಿ ಮೂರು ದಿವ್ಸಕ್ಕೊಂದ್ಸರಿ ಸ್ಪ್ರೇ ಮಗಳು ಸ್ಪ್ರೇ ಕೊಡ್ತಾ ಇರ್ತೀವಿ.
ಅಂದರೆ ಅದು ಹುಟ್ಟಿ ಮೂರು ದಿವಸ ಆದಮೇಲೆ?
ಇಲ್ಲ, ಹನ್ನೆರಡು ದಿವ್ಸ ತನಕ ಯಾವುದೇ ಸ್ಪ್ರೇ ಕೊಡಲ್ಲ.
ಹಾಂ, ಬೀಜ ಹಾಕಿಂದ ಹನ್ನೆರಡು ದಿವ್ಸದ ಮಟ್ಟ.
ಹೌದು.
ಹ್ಞೂ
ಅದಾದ್ಮೇಲೆ ಮೂರು ದಿನಕ್ಕೊಂದ್ಸಾರಿ ನಾವು ಸ್ಪ್ರೇ ಕಂಪಲ್ಸರಿ ಕೊಡ್ತಾ ಕೊಡ ಕೊಡ್ತಾ ಇರ್ತೀವಿ.
ಕೊಡ್ತಾ ಇರ್ತೀರ.
ಹಾಂ ಆಮೇಲೆ ನಮ್ಮ ಹತ್ರ ಅವೈಲೇಬಲ್ ಏನಿರ್ತತೋ, ನಮ್ಮ ಹತ್ರ ಆಗಿ ಚಿನ್ನ ಇತ್ತು ಅಂದರೆ ರೈತರು ಇಷ್ಟಪಡ್ತಾರೆ.
ಹಾಂ ಹ್ಞೂ ಹಾಂ ರೀ.
ರೋಗ ಬಿದ್ದರೆ ಯಾರು ರೈತರು ಇಷ್ಟಪಡಲ್ಲ.
ಹೌದು ಹೌದು ಹೌದು. ಮತ್ತು ರೋಗ ಈಗ ರೋಗ ಇದ್ದದ್ದು ಬಿ ಅಗಿನ ಯಾರೂ ಒಯ್ಯೋದಿಲ್ಲ.
ಹೌದ್ರಾ? ಯಾರು ಇಷ್ಟಪಡಲ್ಲ.
ಹಾಗಾಗ್ಬಿಟ್ಟು ನೀವು ಆಮೇಲೆ ಇದು ಮಾಡ್ತೀರಲ್ಲ ನೀವು, ಈಗ ಸ್ಪ್ರೇ ಹನ್ನೆರಡು ದಿವ್ಸಕ್ಕೆ ಮಾಡ್ತೀನಿ ಅಂತಂದ್ರಿ, ಹನ್ನೆರಡು ದಿವಸ ಆಗಿಂದ ಮತ್ತೆ ಅದಕ್ಕೆ ನೆಕ್ಸ್ಟ್ ಸ್ಪ್ರೇ ಯಾವಾಗ ಮಾಡ್ತಾರೆ?
ಹ್ಞೂ
ಎರಡನೇ ಸ್ಪ್ರೇ ಮೂರು ದಿವ್ಸಕ್ಕೊಂದು ಸ್ಪ್ರೇ
ಮೂರು ದಿನಕ್ಕೊಂದ್ಸಾರಿ ಕಂಪಲ್ಸರಿ. ಅವ್ರ ರೈತರು ಕಿತ್ಕೊಂಡು ಹೋಗೋವರೆಗೂ ಮೂರು ದಿನಕ್ಕೊಂದ್ಸಾರಿ ಕಂಪಲ್ಸರಿ ಸ್ಪ್ರೇ ಇರ್ತದೆ ನಮ್ಮ ಹತ್ರ.
ಸ್ಪ್ರೇ ಮಾಡಲೇಬೇಕು.
ಹೌದು ಅಣ್ಣ, ತೋರಿಸ್ತೀನಿ.
ಪ್ಯಾಕೆಟ್ ತೋರಿಸ್ತೀರಾ? ಆಮೇಲೆ ಇದಕ್ಕೆ ಸ್ವಲ್ಪ ನೀರು ನಿರ್ವಹಣೆ ಹೆಂಗೆ ಮಾಡ್ತಾರೆ ಅದನ್ನ ಸ್ವಲ್ಪ ತೋರಿಸ್ತೀರಾ ನೀವು?
ಹಾಂ ತೋರಿಸ್ತೀನಿ ಬನ್ನಿ.
ಇವಾಗ ಇದೇ ನೀವು ನೀರು ಹಾಸೋ ಇದು ಪದ್ಧತಿ.
ಹ್ಞೂ
ಇದನ್ನು ನೀರು ಒಂದು ದಿವ್ಸಕ್ಕೆ ಎಷ್ಟು ಎಷ್ಟು ಟೈಮ್ ಕೊಡ್ತೀರಾ?
ನಾವು ಎರಡು ದಿನಕ್ಕೆ ಒಂದು ಸರಿ ಕೊಡ್ತೀವಿ.
ಎರಡು ದಿವ್ಸಕ್ಕೆ ಒಂದು ಸಲ ಕೊಡ್ತೀರಾ?
ಹ್ಞೂ.
ಇಷ್ಟೇ ಪ್ರಮಾಣ ಕೊಟ್ಟರೆ ಸಾಕು, ಜಾಸ್ತಿ ಏನು ಬೇಡ.
ಹಾಂ, ಸಾಕು ಇಷ್ಟೇ, ಜಾಸ್ತಿ ಏನು ಬೇಡ, ಇಷ್ಟು ಕೊಟ್ಟರೆ ಸಾಕು.
ಎಲ್ಲ ಆಗಿ ಆದ್ರೂ ಇದೇ ಟೈಪೇ ಕೊಡೋದು
ಹಾಂ, ಎಲ್ಲ ಪ್ರತಿ ಯಾವುದೇ ಆಗಿ ತಗ ಇರಲಿ ಇದೇ ಟೈಪೇ ಕೊಡ್ತೀವಿ
ಕೊಡ್ತೀರಾ. ಮತ್ತು ನಮ್ಮ ರೈತರಿಗೆ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ. ಹ್ಞೂ, ನಾನು ಬೇರೆ ಕಡೆ ಎಲ್ಲಿ ಹೇಳಲ್ಲ.
ತಡ.